ಕಾನಸೂರು ಬಳಿ ಪ್ರತ್ಯಕ್ಷವಾದ ಚಿರತೆ. ಕಾರಿನಲ್ಲಿ ಹೋಗ್ತಾ ಇದ್ದವರಿಗೆ ಚಿರತೆ ಕಾಣಿಸಿಕೊಂಡಿದೆ. ಇದರ ಬಗ್ಗೆ ಅರಣ್ಯ ಇಲಾಖೆಯವರು ಮುತುವರ್ಜಿ ವಹಿಸಿ ಮುಂದೆ ಏನಾದರೂ ಅನಾಹುತವಾಗುವ ಒಳಗೆ ಚಿರತೆಯನ್ನ ಸೆರೆ ಹಿಡಿಯಬೇಕಾಗಿದೆ. Ganesh Naik, Arehalla, Ssarkar News, Uttara Kannada.
ಎಲ್ಲೋತು ನೋಡಿ, ನಾವು ಕಾನ್ಸೂರು ಇಲ್ಲಿ ಸೊನ್ಗಾರ್ ಕೇರಿ ಹತ್ರ ಇದ್ದೇವೆ. ಇಲ್ಲಿ ನೋಡಿ ಎಷ್ಟು, ಇಲ್ಲಿ ನೋಡಿ, ಇಲ್ಲಿ ನೋಡಿ ಚಿರತೆ. ವಾವ್, ಕಾಣ್ತಾ? ಯಪ್ಪ, ಸಖತ್ತಾಗಿ ದೊಡ್ಡದಿದೆ. ನಮ್ಮ ಕಾರ್ ಎದುರಿಗೆ ಸಿಕ್ಕಿತ್ತು ನೋಡಿ. ನಾವು ಜಸ್ಟ್ ಕಾರಲ್ಲಿ ಸಿರ್ಸಿಯಿಂದ ಮನೆಗೆ ಬರ್ಬೇಕಾದ್ರೆ ಹೊಸಕೊಪ್ಪ, ಕಾನ್ಸೂರ ದಾಟಿ ಹೊಸಕೊಪ್ಪಕ್ಕೆ ಬರ್ಬೇಕಿದ್ರೆ ಇಲ್ಲೇ ಕಾನ್ಸೂರ್ ಹತ್ರ ಈ ಚಿರತೆ ಕಂಡಿದ್ದು. ಸಖತ್ತಾಗಿದೆ. ಒಂದು ದೊಡ್ಡ ಒಂದು ಸೊಂಟ ಮಠ ಎತ್ತರ ಇದೆ. ಸಖತ್ತಾಗ ನಮ್ಮ ಕಾರ್ ಎದುರಿಗೆ ಬಂತು. ಅಲ್ಲೇ ದಾಟಿ ಎಡಬದಿ ಬೆಟ್ಟಕ್ಕೆ ಹೋಗಿದೆ ಕಾನ್ಸೂರ್ ಹತ್ರ. ಜನವರಿ ಹದಿನೆಂಟನೇ ತಾರೀಕು, ಹದಿನೆಂಟು ಶನಿವಾರ.
ಹದಿನೆಂಟು ಹದಿನೆಂಟನೇ ತಾರೀಕು. ಭಾಳ ಚಂದ ಭಾಳ ಚಂದ ಐತಿ ನೋಡು.
ಮಸ್ತ್ ಸೂಪ್.